ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮಕರಿ ಹಾಗೂ ನಾಶ್ವಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿ ಕೇಂದ್ರದ ಯೋಜನೆಗಳ ಮಾಹಿತಿಯುಳ್ಳ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಯಿತು.
ನನ್ನ ಮಕ್ಕಳಿಗೆ ಓದಿಸ್ಲಿಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡಿ ನಾವು ಇಂಜಿನಿಯರ್ ಮಾಡೋಕ್ಕಾಗ್ತಿರ್ಲಿಲ್ಲ.
ದೂರದರ್ಶನದೊಂದಿಗೆ ಫಲಾನುಭವಿ ಸುಭಾಷ್ ಗವಿಯಪ್ಪ, ಕೃಷಿ ಯೋಜನೆಗಳಿಗೆ ಸಹಾಯಧನ ನೀಡುವ ಮೂಲಕ ರೈತರ ಏಳಿಗೆಗಾಗಿ ಪ್ರಧಾನಿ narendra modi ಅವರು ಶ್ರಮಿಸುತ್ತಿದ್ದಾರೆ ಎಂದು ಧನ್ಯವಾದಗಳನ್ನು ಅರ್ಪಿಸಿದರು.
ಮೋದಿಜಿಯವರ ಸರ್ಕಾರ ಬಂದ ಮೇಲೆ ಶಿಕ್ಷಣಕ್ಕಾಗಿ ಅತಿ ಹೆಚ್ಚು ಒತ್ತು ಕೊಡೋದ್ರಿಂದ ಇಂಥ ನರೇಂದ್ರ ಮೋದಿಜಿ ಅಂತವರು ಯುವಶಕ್ತಿಯನ್ನ ಮುನ್ನಾಲಿಗೆ ತರಬೇಕು ಅನ್ನೋ ವಿಚಾರ ಇಟ್ಕೊಂಡು ಏನ್ ಇವತ್ತು ಎಜುಕೇಶನ್ಗೆ ಲೋನ್ಗೆ ಇವತ್ತು ಕೊಡ್ತೇವೆ ಅಂತಕ್ಕಂಥ ಭರವಸೆ ಕೊಟ್ಟ ಪ್ರಕಾರ ಎಜುಕೇಶನ್ ಮಾಡ್ಲಿಕ್ಕೆ ಮಕ್ಕಳಿಗೆ ಲೋನ್ ಕೊಟ್ಟು ಇವತ್ತು ಅನೇಕ ಜನ ಇಂಜಿನಿಯರ್, ಡಾಕ್ಟರ್ ಆಗೋದಕ್ಕೆ ನಮ್ಮಂತ ಮೋದಿಜಿಯವರೇ ಕಾರಣ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಪ್ರತಿಯೊಬ್ಬರಿಗೂ 55 ಲೀಟರ್ ನೀರನ್ನ ಪ್ರತಿ ದಿನಕ್ಕೆ ಪೂರೈಸುವಂತ ಯೋಜನೆ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಣೇಶ್, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು.
ಅಂದ್ರೆ ಬಹುತೇಕ ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಆಗಿ ನೀರು ಸಿಗ್ತಾ ಇಲ್ಲ ಅನ್ನುವಂತ ಒಂದು ಸಮಸ್ಯೆಯನ್ನ ನೀಗಿಸಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಪ್ರತಿ ಒಬ್ಬ ವ್ಯಕ್ತಿಗೂ 55 ಲೀಟರ್ ನೀರನ್ನ ಪ್ರತಿ ದಿನಕ್ಕೆ ಕೊಡಬೇಕು ಅನ್ನೋ ಕಾರಣಕ್ಕೆ ಆ JJM ಯೋಜನೆ ಜಾರಿ ತಂದಿದೆ. ಇದು ಹರ್ ಘರ್ ಹರ್ ನಲ್ ಅನ್ನುವಂತ ಒಂದು ಯೋಜನೆ ಆಗಿದ್ದು, ನಿಮ್ಮ ಮನೆಗೆ ಪ್ರತಿ ಒಂದು ಮನೆಗೂ ಪ್ರತಿ ಒಂದು ನಳವನ್ನ ಫಿಕ್ಸ್ ಮಾಡ್ಕೊಡ್ತಾರೆ. ಇದೆ ಅಂತ ಗೊತ್ತಾಗ್ಬಿಟ್ರೆ ನಾನು ನಿಮ್ಮ ಮನಸ್ಸಿಗೆ ಏನೋ ಒಂದು ನೋವಾಗುತ್ತೆ ಅಂತಕ್ಕಂಥ ಹಾಕ್ತಾರೆ.
ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಆರೋಗ್ಯ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಅಲ್ಲಿಗೆ ಅಲ್ಲಿಂದ ಇಲ್ಲಿ.
ನನಗೆ ಸ್ವಂತವಾಗಿ ಏನಾದ್ರು ಮಾಡಬೇಕು ಅನ್ನೋ ಕನಸಿತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ರಂಜಿತಾ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಸ್ವ ಉದ್ಯೋಗ ಆರಂಭಿಸಿದ್ದು ಸ್ವಾವಲಂಬಿ ಬದುಕು ನಡೆಸಲು ಸಹಕಾರಿಯಾಗಿದೆ ಎಂದರು.
ಅವ್ರು ನೀಟಾಗಿ ನಮ್ಗೆಲ್ಲಾನು ಎಕ್ಸ್ಪ್ಲೈನ್ ಮಾಡಿದ್ರು. ಅದರಿಂದ ನಮಗೆ 35:15 ಅಂದ್ರೆ ಒಟ್ಟು 50% ಸಬ್ಸಿಡಿ ಸಿಗುತ್ತೆ ಅಂತ ಗೊತ್ತಾಯ್ತು. ಅದನ್ನ ಅಪ್ಲೈ ಮಾಡಿ ನಮ್ಗೆ ತುಂಬಾ ಬೇಗನೆ ಲೋನ್ ಆಯ್ತು. ಸಬ್ಸಿಡಿ ಅಮೌಂಟ್ ಕೂಡ ಅಷ್ಟೇ ಬೇಗ ಬಂತು. ಇವಾಗ ನಮ್ಮ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ.
ನನ್ನ ಹೆಸರು MH Gowramma ಅಂತೇಳಿ, ಮದ್ದೂರು.
ಮತ್ತೋರ್ವ ಫಲಾನುಭವಿ ಗೌರಮ್ಮ, ಉಜ್ವಲ ಯೋಜನೆ, ಮುದ್ರಾ ಯೋಜನೆ, ಪಿಎಂ ಸುರಕ್ಷಾ ಯೋಜನೆ, ಪಿಎಂ ಕಿಸಾನ್ ಯೋಜನೆಗಳು ಜನರು ಆರ್ಥಿಕವಾಗಿ ಸದೃಢವಾಗಲು ಕಾರಣವಾಗಿದೆ ಎಂದು ತಿಳಿಸಿದರು.
ನಮ್ಮದು ಸ್ವಂತಾಗಿ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿದ್ವಿ. ನಾವು ಎಲ್ಲ ಫೈನಾನ್ಸಲ್ಲಿ ಸಿಗಾಕೊಂಡು ತಾವಂದ್ರ ಗುಂಪಿಗೆ ಹೋರಾಡ್ತಾ ಇದ್ವಿ. ಆದರೆ ಈ ಬ್ಯಾಂಕಿಂದ ನಮಗೆ ಪುರಸಭೆ ಕಡೆಯಿಂದ ಎಲ್ಲ ಸಬ್ಸಿಡಿ ಲೋನ್ಗೆಲ್ಲ ಅಪ್ಲೈ ಮಾಡಿ 2.5 ಲಕ್ಷ ಲೋನ್ ಕೊಟ್ಟಿದ್ದಾರೆ. ಅದರಿಂದ ಇಂಪ್ರೂವ್ ಆಗಿಬಿಟ್ಟು ನಾನು ಇವಾಗ ಒಂದು 10 ಜನದ್ದು 50 ಗುಂಪುಗಳು ಮಾಡಿದ್ದೀನಿ.
ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಇಡಗೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಸಂಕಲ್ಪ ಭಾರತ ಯಾತ್ರೆ ಅಭಿಯಾನವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಮಹಿಳೆಯರು, ರೈತರು, ಶ್ರಮಿಕರು ಅಭಿಯಾನದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಯೋಜನೆಗಳ ಕುರಿತು ಮಾಹಿತಿ ಪಡೆದುಕೊಂಡರು.
ಮತ್ತೆ 3 ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡ್ಕೊಡ್ತಾರೆ ಬ್ಯಾಂಕಿಂದ.
ದೂರದರ್ಶನದೊಂದಿಗೆ ಫಲಾನುಭವಿ ಹೊನ್ನಮ್ಮ, ಕೇಂದ್ರ ಸರ್ಕಾರದ ಯೋಜನೆಯಿಂದಾಗಿ ಸಾಲ ಸೌಲಭ್ಯ ಪಡೆದು ಸ್ವಾವಲಂಬಿಯಾಗಿ ಜೀವನ ನಿರ್ವಹಣೆ ಮಾಡುತ್ತಿರುವುದಾಗಿ ಮಾಹಿತಿ ನೀಡಿದರು.
ಎಲ್ಲ ಉಪಯೋಗ ಇದೆ. ಮಹಿಳೆಯರಿಗೂ ತುಂಬ ಹೆಲ್ಪ್ ಇದೆ. ನಾವು ಒಂದು ಎಜುಕೇಷನ್ಗೋಸ್ಕರ ತಗೊಂಡಿದ್ದೀನಿ. ಮತ್ತು ಒಂದು ತೋಟ ಇಂಪ್ರೂವ್ಮೆಂಟಿಗೆ 2 ಸಲ ತಗೊಂಡಿದ್ದೀನಿ. ಈಗ ಆಲ್ರೆಡಿ 1.5 ಲಕ್ಷ ತೀರಿದೆ, ಇನ್ನು 1.5 ಲಕ್ಷ ಇದೆ, ನಡ್ಕೊಂಡು ಹೋಗ್ತಿದೆ.
ನಾವು ವ್ಯವಸಾಯ ಮಾಡಲಿಕ್ಕೆ ಈಗ ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ.
ಮತ್ತೋರ್ವ ಫಲಾನುಭವಿ ಹೊನ್ನೇಗೌಡ, ರೈತರ ಶ್ರೇಯೋಭಿವೃದ್ಧಿಗಾಗಿ ಕಿಸಾನ್ ಸಮ್ಮಾನ್ ಯೋಜನೆ ಸಹಕಾರಿಯಾಗಿದ್ದು, ಕೇಂದ್ರ ಸರ್ಕಾರ ಹಲವಾರು ಕೃಷಿ ಯೋಜನೆಗಳ ಮೂಲಕ ರೈತರನ್ನು ಅಭಿವೃದ್ಧಿಪಡಿಸುತ್ತಿದೆ ಎಂದರು.
ನಾವು ವ್ಯವಸಾಯದಲ್ಲಿ ಕೆಲವು ತೊಂದರೆಗಳು ಬರ್ತವೆ, ಸಾಕಷ್ಟು ಬರ್ತವೆ, ಕೆಲವು ಅನುಕೂಲನೂ ಆಯ್ತವೆ. ಆದರೆ ಬೆಳೆಗಳು ಏನಾಗ್ತದೆ, ರೋಗ ಗಿಡಗಳಿಗೆ ಮತ್ತು ಈ ಮಳೆ ಅನಿಸಿಕೆಗಳಿಗೆ ಆಗು ಹೋಗುಗಳಿಗೆ ಈ ವ್ಯತ್ಯಾಸನೂ ಕೂಡ ಬರ್ತದೆ.